ಮೇಲಾಗಿ ಪತ್ರಕರ್ತರನ್ನ ಯಾವ ರೀತಿ ಏನಪ್ಪಾ ಅಂದ್ರೆ ನಿನ್ನೆ ಬೀದರ್ನಲ್ಲಿ ನಾಯಿ ಹೊಡೆದಂಗ ಹೊಡೆದಿದ್ದಾರೆ. ಈ ಒಂದು ವಿಚಾರ ನಾವೆಲ್ಲರೂ ಯಾವ ರೀತಿಯಾಗಿ ಖಂಡಿಸಬೇಕು ಅಂತಂದ್ರೆ, ಇವತ್ತು ಅವರನ್ನ ಹೊಡೆದಿದ್ದಾರೆ, ನಾಳೆ ನಿಮ್ಮನ್ನ ಹೊಡಿತಾರೆ, ನಾಡಿದ್ದು ನನ್ನನ್ನು ಕೂಡ ಹೊಡಿತಾರೆ. ಅವರ ಆತ್ಮಬಲ ಹೆಚ್ಚಾಗಬಾರದು. ಭ್ರಷ್ಟ ಅಧಿಕಾರಿಗಳನ್ನ ಹುಟ್ಟಡಗಿಸಿರ್ತಕ್ಕಂತ ಶಕ್ತಿ ಯಾರ ಹತ್ರ ಇರ್ತ ಇದ್ದಿದೆ ಅಂತಂದ್ರೆ ಅದು ಪತ್ರಕರ್ತರಿಗೆ ಮಾತ್ರ ಅವ್ರು ಹೆದರೋದು. ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಒಬ್ಬ ಅಧಿಕಾರಿಯಾಗಿ ಕಾನೂನಿನ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಕೆಲಸವನ್ನ, ಸೇವೆಯನ್ನ ಮಾಡ್ತಿರ್ತಕ್ಕಂಥವರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾನೆ ಅಂತಂದ್ರೆ ಅವನಿಗೆ ಕನಿಷ್ಠ ಜ್ಞಾನವೂ ಕೂಡ ಇಲ್ಲ, ಅಥವಾ ಸರ್ಕಾರಿ ಕೆಲಸಗಾರರಲ್ಲ ಅವನು, ಅವನು ಗುಂಡ ಅಂತ ನಾನು ಹೇಳಿದೀನಿ. ಗುಂಡನೇ ಅವನು. ಯಾಕೆ ಗುಂಡ ಅಂತಂದ್ರೆ ಒಬ್ಬ ಅಧಿಕಾರಿ ಯಾವತ್ತಾದ್ರೂ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಕ್ ಸಾಧ್ಯ ಇದೆನಾ? ಅಥವಾ ಈ ಪತ್ರಕರ್ತ ಒಂದೇ ಒಂದೇ ಏಟ ಅವನಿಗೆ ಹೊಡೆದಿದ್ರೆ ಪತ್ರಕರ್ತನ ಗತಿ ಏನಾಗ್ತಿತ್ತು ನಿನ್ನೆ? ಅವನ ಕಡೆ ತನಕ ಹೇಳ್ತಿದ್ದ, ಸರ್ ನಿಮ್ಮನ್ನ ಗೌರವದಿಂದ ನೋಡ್ತೀನಿ, ಗೌರವದಿಂದ ನೋಡ್ತೀನಿ. ಅವನು ಅಲ್ಲಿರ್ತಕ್ಕಂಥ ನಾಲ್ಕು ಜನ ಅರಣ್ಯ ಅಧಿಕಾರಿಗಳು ಬಳಸದೇ ಇರುವ ಪದಗಳೇ ಇಲ್ಲ. ಆ ಪದಗಳು ಪತ್ರಕರ್ತನಾಗಿ ಬಳಸೋದಕ್ಕೂ ಕೂಡ ನಾಚಿಕೆ ಬರುತ್ತೆ. ನಿನ್ನ ಹತ್ರ ದಮ್ ಇದ್ರೆ, ನಾವು ಮಾತಾಡ್ತೀವಲ್ಲ ಹೊಲಸು ಬಾಯಿಯಿಂದ, ನಿನ್ನ ಹತ್ರ ದಮ್ ಇದ್ರೆ ಈಶ್ವರ್ ಕಂಡ್ರೆ ಹೋಗು ಕೇಳು ಅಂತ ಹೇಳ್ತಾನ ಅವನು. ಇದರ ಅರ್ಥ ಏನು? ರಾಜಕಾರಣಿಗಳ ಶ್ರೀರಕ್ಷೆ ಇವ್ರ ಮೇಲೆ ಇದೆ ಅಂತ ಅರ್ಥ. ಇನ್ನೊಬ್ಬನು ಕೇಳ್ತಾನೆ ಅಧಿಕಾರಿ, ಏನಂತ ಕೇಳ್ತಾನೆ? ನಿನಗೆ ವಿಡಿಯೋ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು, ಯಾರಿಗೆ ಕೇಳಿ, ಯಾರು ಪರ್ಮಿಷನ್ ತಗೊಂಡು ನೀನು ಅಧಿಕಾರ ವಿಡಿಯೋ ಮಾಡ್ತಿದ್ದೀಯ ಅಂತ ಕೇಳ್ತಾನೆ. ಇದರ ಅರ್ಥ ಏನು? ನೀನೇನ್ ರಾಷ್ಟ್ರಪತಿನ ನಿನ್ ಪರ್ಮಿಷನ್ ಕೇಳೋದಕ್ಕೆ? ಪತ್ರಕರ್ತನಿದ್ದಾನೆ, ಒಬ್ಬ ಸಾಮಾನ್ಯ ನಾಗರಿಕನು ಕೂಡ ಸಾರ್ವಜನಿಕ ಸ್ಥಳದಲ್ಲಿ ವಿಡಿಯೋ ಮಾಡಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ನೀನ್ ಪರ್ಮಿಷನ್ ತಗೊಳ್ಳೋದಕ್ಕೆ ನೀನ್ ಯಾವ ದೊಣ್ಣೆ ನಾಯಕ? ಆ ಇದನ್ನ ನಾವು ಯಾವ ರೀತಿ ಖಂಡಿಸ್ಬೇಕು ಅಂದ್ರೆ ಇನ್ನೊಮ್ಮೆ ಆ ಧೈರ್ಯ ಮಾಡಬಾರದು ಯಾವತ್ತೂ ಕೂಡ. ನಿನ್ನೆ ಇದನ್ನ ಖಂಡಿಸಿದ್ದೀವಿ. ರಾಜ್ಯಾಧ್ಯಕ್ಷರಿಗೆ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಅವ್ರು ಯಾವ ಯಾವ ಸಂಘಟನೆದವರು ಅಂತ ನನಗೆ ಗೊತ್ತಿಲ್ಲ, ಅವ್ರು ನಮ್ಮ ಸಂಘಟನೆದವರು ಬೇರೆ ಸಂಘಟನೆ ಗೊತ್ತಿಲ್ಲ, ಅವ್ರು ಕೇವಲ ಪತ್ರಕರ್ತರು. ಪತ್ರಕರ್ತರ ದೃಷ್ಟಿಯಿಂದ ಅವರನ್ನು ನೋಡಿ ಅವರ ಬೆಂಬಲಕ್ಕೆ ನಿಂತು ಆ ನಾಲ್ಕು ಅಧಿಕಾರಿಗಳು ಸಸ್ಪೆಂಡ್ ಆಗುವವರೆಗೆ ನಮ್ಮ ನಾವು ಯಾವ ರೀತಿ ಪ್ರತಿಭಟನೆಯನ್ನ ಮಾಡಬೇಕು ಅನ್ನೋದನ್ನ ನಾನು ರಾಜ್ಯಾಧ್ಯಕ್ಷರ ಮೂಲಕ ಅವರಿಗೆ ಮನವಿಯನ್ನ ಮಾಡ್ತೇನೆ. ಇವತ್ತು ಬೀದರ್ಗೂ ಕೂಡ ಹೋಗ್ತಾ ಇದ್ದೀವಿ. ಬೀದರ್ ಹೋಗಿ ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳಿಗೆ ಡಿಎಫ್ ಆಗಿರ್ಬೋದು ಅಥವಾ I G P ಅವರಿಗೆ ಭೇಟಿ ಮಾಡಿ ಆ ನಾಲ್ಕು ಜನ ಅಧಿಕಾರಿಗಳ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳೋದ್ರ ಜೊತೆಗೆ ಅವರನ್ನ ಕೂಡಲೇ ಅಮಾನತು ಮಾಡಬೇಕು. ಅಂತ ಶಕ್ತಿ ನಾವು ಒಂದು ಒಂದು ವೇಳೆ ತೋರಿಸಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬಗ್ಗೆ ಚಿಂತೆ ಮಾಡೋದಕ್ಕೆ ಅವರು ಹತ್ತು ಸಾರಿ ಯೋಚನೆ ಮಾಡ್ಬೇಕು. ಪತ್ರಕರ್ತರಿದಾರಪ್ಪ, ಅವರ ಪತ್ರಕರ್ತರ ಮೇಲೆ ದಾಳಿ ಮಾಡಿದ್ರೆ ಏನಾಗುತ್ತೆ ಅಂತ ಅನಿಸಿಕೆ ಬರ್ಬೇಕು ಅವರಿಗೆ.